ನಮಸ್ಕಾರ, ಸುದ್ದಿ ಸಂವಾದಕ್ಕೆ ಸ್ವಾಗತ. ನಾನು ವೆಂಕಟ್ರಮಣ ಗೌಡ. ನಮ್ಮ ಜೊತೆ ನಮ್ಮ ಸಂವಾದದಲ್ಲಿ ಪ್ರಧಾನ ಸಂಪಾದಕರಾದ ಶಶಿಧರ್ ಭಟ್ ಅವರಿದ್ದಾರೆ. ಶಶಿಧರ್ ಭಟ್ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಗೂ ಸ್ವಾಗತ ಗೌಡ್ರೆ.
ಡಾಕ್ಟರ್ ರಾಜ್ಕುಮಾರ್ ಅವರು ಕನ್ನಡದ ಮೇರು ನಟ, ಅನುಮಾನ ಇಲ್ಲ. ಆದರೆ ಯಾವುದೋ ಒಂದು ಸಂದರ್ಭದಲ್ಲಿ ದಶಕಗಳಷ್ಟು ಹಿಂದೆ ರಾಜ್ಕುಮಾರ್ ಅವರ ಬಗ್ಗೆ ಭೈರಪ್ಪನವರು ಆಡಿದರು ಅನ್ನಲಾದ ಒಂದು ಮಾತು ಈಗ ವಿವಾದಕ್ಕೆ ಕಾರಣವಾಗಿರುವಂಥದ್ದು. ನಾವು ಇಲ್ಲಿ ಗಮನಿಸಬೇಕಾದ್ದೇನೆಂದರೆ, ಒಂದು ಅಭಿವ್ಯಕ್ತಿ ಸ್ವಾತಂತ್ರ್ಯ ಅನ್ನುವಂಥದ್ದು, ಮತ್ತೆ ಅಭಿವ್ಯ ಯಾರೇ ಏನೇ ಮಾತಾಡಿದ್ರು ಅದನ್ನ ಒಪ್ಪಬೇಕು ಬಿಡಬೇಕು ಅನ್ನೋದು ನಮಗೆ ಬಿಟ್ಟಿದ್ದು. ಆದರೆ ಯಾವುದೋ ಕಾಲಘಟ್ಟದಲ್ಲಿ ಮಾತನಾಡಿದ ಒಂದು ಒಂದು ಮಾತು ಈಗ ಅದು ವಿವಾದಕ್ಕೆ ಕಾರಣವಾಗಬೇಕೆ?
ಒಂದು ನಾವು ಗಮನಿಸಬೇಕಾದ್ದು ಈ ಘಟನೆಯನ್ನು ನೋಡಿ. ಸೊ ಎಪ್ಪತ್ತರ ದಶಕ ಅಂತ ನಾನು ಅಂದುಕೊಂಡಿದ್ದೇನೆ. ಎಪ್ಪತ್ತರ ದಶಕ ಎಂಬತ್ತರ ಒಳಗಡೆ ಭಗವಾನ್ ಅವರು ಒಮ್ಮೆ ಭೈರಪ್ಪನವರನ್ನು ನೋಡುತ್ತಾರೆ. ಸೊ ಭಗವಾನ್ ಕನ್ನಡದ ಬಹಳ ಮುಖ್ಯವಾದ ಒಬ್ಬ ನಿರ್ದೇಶಕರು. ಅವರು ಕಾದಂಬರಿ ಆಧಾರಿತ ಚಿತ್ರಗಳನ್ನು ಮಾಡೋದಕ್ಕೆ ಬಹಳ ಇದನ್ನು ಕೊಡ್ತಾಯಿದ್ರು, ಒತ್ತು ಕೊಡ್ತಾಯಿದ್ರು. ಆ ಸಂದರ್ಭದಲ್ಲಿ ಕನ್ನಡದ ಪ್ರಮುಖ ಸಾಹಿತಿಗಳನ್ನು ನೋಡಿ ಅವರ ಯಾವುದೋ ಕೃತಿ ಅವರಿಗೆ ಇಷ್ಟ ಆದರೆ ಅದನ್ನು ಸಿನಿಮಾವನ್ನಾಗಿ ಅವರು ಮಾಡ್ತಾಯಿದ್ರು. ಹಾಗೇನೆ ಅವರು ಒಂದು ಸಲ ಭೈರಪ್ಪನವ್ರ ಜೊತೆ ಹೋಗ್ತಾರೆ ಹೋಗ್ತಾರೆ ಭೈರಪ್ಪನವ್ರು ನೋಡ್ಬಿಟ್ಟು ಅವ್ರ ಗ್ರಹಣ ಕಾದಂಬರಿ ಏನಿದೆ ಆ ಕಾದಂಬರಿಯನ್ನು ಸಿನಿಮಾ ಮಾಡಬೇಕು ಅಂತ ಭೈರಪ್ಪ ಕೇಳ್ತಾರೆ, ಯಾರು ಹೀರೋ ಅಂತ. ರಾಜ್ಕುಮಾರ್ ಅಂತ. ಅವ್ರೇನ್ರಿ ನಟರೇನ್ರಿ ಅಂತ ಈ ರೀತಿ ಒಂದು ರಿಯಾಕ್ಷನ್ ಬರುತ್ತೆ. ಆ ಕಾಲಘಟ್ಟದಲ್ಲಿ ಅದು ಮುಗಿದೋಗುತ್ತೆ, ಅವು ಯಾರು ಹೇಳಲ್ಲ. ಅದಾದ ನಂತರ ಹಲವು ವರ್ಷಗಳ ನಂತರ ಟಿ ವಿಗಳೆಲ್ಲ ಬಂದ ಮೇಲೆ ಇನ್ನೊಂದು ಬಂದ ಮೇಲೆ ಒಂದು ಸಂದರ್ಶನದಲ್ಲಿ ಭಗವಾನ್ ಈ ಇನ್ಸಿಡೆಂಟನ್ನು ಹೇಳ್ತಾರೆ. ಅದು ಅಂತ ಮಹತ್ವವನ್ನು ಪಡೆದಿರಲ್ಲ. ಇದಾದ ಮೇಲೆ ಇತ್ತೀಚೆಗೆ ಯಾವುದೋ ಒಂದು ವೆಬ್ ಇದೇನಿದೆ ಅದು ಆ ಸಂದರ್ಶನವನ್ನು ಪ್ರಸಾರ ಮಾಡುತ್ತೆ. ಆವಾಗ ವಿವಾದ ಶುರುವಾಗುತ್ತೆ. ವಿವಾದ ಬೇರೆ ಬೇರೆ ರೂಪಗಳನ್ನು ಪಡೆದುಕೊಳ್ತಾ ಹೋಗುತ್ತೆ. ಭೈರಪ್ಪನವರನ್ನು ಬೈಯುವುದು, ಹಾಗೇನೆ ಅದರ ಜೊತೆ ಪರ ವಿರೋಧವಾದ ಅಭಿಪ್ರಾಯಗಳು ಬರೋದು. ಸೊ ರಾಜ್ಕುಮಾರ್ ದೊಡ್ಡ ನಟರೆ ಹೌದೇ ಅಲ್ವೇ ಅನ್ನೋದನ್ನು ಸೋಷಿಯಲ್ ಮೀಡಿಯಾದಲ್ಲಿ ಡಿಸ್ಕಷನ್ ಪ್ರಾರಂಭ ಆಗೋದು. ಅದ್ರ ಜೊತೆ ಕನ್ನಡ ಹೋರಾಟಗಾರರು ಒಬ್ಬರ ಪ್ರತಿಕ್ರಿಯೆಗಳು, ಅದು ಪತ್ರಕರ್ತ ಬಿ ಎಂ ಇವರೇನಿದ್ದಾರೆ ಅವರು ಅವರ ನಡುವೆ ಸಿ that ಒಂದು ವೈಯಕ್ತಿಕವಾದ ರಶೀದ್ ಮತ್ತು ಇವರು ಒಂದು ವೈಯಕ್ತಿಕವಾದ ಏನೋ ಜಗಳ ಅನ್ನೋ ಹಾಗೆ ಆಗದ್ದು. ಅದಾದ ಮೇಲೆ ಎಲ್ಲ ಕನ್ನಡದ ಪ್ರಮುಖವರು ಎಲ್ಲ ಹೋರಾಟ ಬಂದ್ಬಿಟ್ಟು ನೀವು ಜಗಳ ಮಾಡ್ಕೋಬೇಡಿ ಅನ್ನೋದು.
ಸೊ ಆ ಕನ್ನಡ ಹೋರಾಟಗಾರರು ನಾನು ಅವ್ರಿಗೆ ಬೇಸರ ಆದರೆ ಸಾರಿ, ಆದರೆ ಅವ್ರ ಮೇಲೆ ಕೇಸ್ ಹಾಕಿದ್ದೀನಿ ಅಂತ ಈ ಮಟ್ಟಕ್ಕೆ ಬಂದು ನಿಂತಿದೆ ಗೌಡ್ರೆ. ಎಸ್
ಇದು ಇಡೀ ಒಂದು ಯಾವುದೋ ಒಂದು ಹಂತದಲ್ಲಿ ಆದದ್ದನ್ನು ಈಗ ತಂದಿರೋದಕ್ಕೆ ಅಂದರೆ ಮಾಧ್ಯಮಗಳು ಏನು ವಿವೇಚನೆ ಮಾಡಬೇಕು ಆಗಿರುವಂಥದ್ದು ಇಂಥ ಸಂದರ್ಭದಲ್ಲಿ ಅಂತ.
ಸ ಗೌಡ್ರೆ, ಬಹಳ ಮುಖ್ಯವಾದ ಅಂಶಗಳನ್ನು ಇದು ಗಮನಿಸೋಣ. ರಾಜ್ಕುಮಾರ್ ಅವರು ಸಂದರ್ಶನ, ಸಾರಿ, ರಾಜ್ಕುಮಾರ್ ಅವರ ವಿಚಾರದಲ್ಲಿ ಆ ಮಾತುಗಳನ್ನು ಆಡಿದ್ದು ಇತ್ತೀಚೆಗೆ ಇರ್ಬೋದು ಭಗವಾನ್, ಇತ್ತೀಚೆಗೆ ಅಂದರೆ ಆ ಸಂದರ್ಶನ ಡೇಟ್ ಕೂಡ ಗೊತ್ತಿಲ್ಲ, ಆದರೆ ಘಟನೆ ನಡೆದದ್ದು ಯಾವಾಗ ಅನ್ನುವ ಒಂದು ವಿವೇಚನೆ ನಮಗೆ ಬೇಕು. ನನಗನ್ನಿಸುವಾಗ ಎಪ್ಪತ್ತರ ದಶಕ, ಎಪ್ಪತ್ತರ ದಶಕದಲ್ಲಿ ರಾಜ್ಕುಮಾರ್ ಈ ಮಟ್ಟ ಈಗಿನ ರೀತಿಯ ಇಡೀ ಕನ್ನಡ ಸಾಹಿತ್ಯ ಸಂಸ್ಕೃತಿ ಅಸ್ಮಿತೆಯನ್ನು ಪ್ರತಿನಿಧಿಸುವ ಒಬ್ಬ ನಟರಾಗಿರಲಿಲ್ಲ ಅನ್ನೋದು ಗಮನಿಸಬೇಕು. ಸೊ ಆ ಸಂದರ್ಭದಲ್ಲಿ ಎಪ್ಪತ್ತರಲ್ಲಿ ಉಳಿದು ಬೇರೆ ಬೇರೆ ನಟರುಗಳಿದ್ದರು, ರಾಜ್ಕುಮಾರ್ ಜೊತೆಗೆ ಉದಯ್ ಕುಮಾರ್ ಇದ್ದರು, ಬೇರೆ ಬೇರೆ ನಟರುಗಳಿದ್ದರು. ಅಲ್ಲಿ ರಾಜ್ಕುಮಾರ್ ಕೂಡ ಒಬ್ಬ ನಟರಾಗಿದ್ದರು, ಒಳ್ಳೆ ನಟರಾಗಿದ್ದರು. ಆ ಸಂದರ್ಭದಲ್ಲಿ ಒಂದು ಭೈರಪ್ಪನವರಿಗೆ ನಿಜವಾಗಿ ರಾಜ್ಕುಮಾರ್ ಅವರು ಒಳ್ಳೆ ನಟ ಅಲ್ಲ ಅಂತ ಅನ್ನಿಸಿರಬಹುದಾ ಅನ್ನೋದು ಮೊದಲನೇ ಪ್ರಶ್ನೆ. ಅಥವಾ ರಾಜ್ಕುಮಾರ್ ಬಗ್ಗೆ ಬೇರೆ ಬೇರೆ ಕಾರಣಗಳಿಗಾಗಿ ಒಂದು ಫ್ರೀ ಕನ್ಸೀವ್ಡ್ ಆದ ಮನಸ್ಸು ಭೈರಪ್ಪನವರಿಗೆ ಇರಬಹುದು ಅಂತ. ಅದನ್ನು ನೀವು ಡಿನೈ ಮಾಡೋಕ್ಕಾಗಲ್ಲ. ಜಾತಿಯಿಂದ ಹಿಡಿದು ಬೇರೆ ಬೇರೆ ಕಾರಣಗಳು ಜಗತ್ತಲ್ಲಿ ವರ್ಕೌಟ್, ಆ ಕಾರಣಕ್ಕೂ ಇರ್ಬೋದು. ಸೊ ಆದ್ದರಿಂದ ನೀವು ಆ ಕಾಲಕ್ಕೆ ಹೋಗಿ ವಿಶ್ಲೇಷಣೆ ಮಾಡಬೇಕು. ಅಂದರೆ ರಾಜ್ಕುಮಾರ್ ಇಮೇಜು ಬೆಳೀತಾ ಹೋದದ್ದು ಎಂಬತ್ತರ ದಶಕದ ನಂತರ. ಅವರು ಗೋಕಾಕ್ ಚಳವಳಿಯ ನೇತೃತ್ವವನ್ನು ವಹಿಸಿದ ಮೇಲೆ ಇಡೀ ಕನ್ನಡ ಸಾಹಿತ್ಯ ಪರಂಪರೆಯ ಒಬ್ಬ ಪ್ರಾತಿನಿಧಿಕ ವ್ಯಕ್ತಿಯಾಗಿ ಅವರು ಬೆಳೆದರು. ಆ ಕಾಲಘಟ್ಟದಲ್ಲಿ ಬೆಳೆದಿರಲಿಲ್ಲ. ನನಗನ್ನಿಸುವ ಹಾಗೆ ಯಾವತ್ತು ಭಗವಾನ್ ಇವ್ರು ನೋಡೋದಕ್ಕೆ ಹೋದರು ಆವತ್ತು ಈ ರೀತಿ ಈ ಮಟ್ಟದಲ್ಲಿ ರಾಜ್ಕುಮಾರ್ ಇಮೇಜ್ ಇರಲಿಲ್ಲ, ಸರಳವಾಗಿ ಹೇಳಿರ್ಬೋದು. ಮತ್ತು ಅದ್ರ ಜೊತೆಗೆ ಈ ಸಾಹಿತಿಗಳಿಗೆ ಏನಿದ್ದಾರೆ, ಸಾಹಿತಿಗಳು ಮತ್ತು ಈ ನಟರ ನಡುವೆ, ಕಲಾರಂಗದ ನಡುವೆ ಒಂದು ವಿಚಿತ್ರವಾದ ಸಂಬಂಧ ಇದೆ. ಬಹಳಷ್ಟು ಸಾಹಿತಿಗಳು ಸಾಹಿತ್ಯ ಕೃತಿಯೇ ಸರ್ವಶ್ರೇಷ್ಠವಾದದ್ದು, ಅದನ್ನು ಇನ್ನೊಂದು ಸಿನಿಮಾ ಮಾಧ್ಯಮಕ್ಕೆ ತೆಗೆದುಕೊಂಡು ಹೋದರೆ ಅದು ಯು ಸಿ ತನ್ನ ಕೃತಿಯ ಮೌಲ್ಯ ಹೋಗ್ಬಿಡುತ್ತೆ ಅನ್ನುವ ಒಂದು ಸ್ಥಿತಿ ಇತ್ತು. ಬಂದ ಮೇಲೂ ಕೂಡ ಪುಟ್ಟಣ್ಣ ಕಣಗಾಲ ಬಗ್ಗೆನೇ ತರಾಸು ಅವರು ನಾಗರಾವು ಬಂದಾಗ ಹೇಳಿದ್ದು ಗೊತ್ತೇನಿದೆ, ನಾಗರಾವಲ್ಲ ಕೆರೆ ಹಾವು ಅಂತ, ಬಟ್ ಜನ ಸ್ವೀಕಾರ ಮಾಡಿದ್ರು. ಈ ಸಾಹಿತಿಗಳ ಆಕ್ಷೇಪ ಏನಿದೆ ಅದು ಕೇವಲ ಇಂಡಿಯಾದಲ್ಲಿ ಮಾತ್ರ ಸೀಮಿತ ಆಗಿಲ್ಲ. ಒಬ್ಬ ಸಾಹಿತಿಗೆ ಅಂಥದ್ದೊಂದು ಗತ್ತಿರುತ್ತೆ, ತಾನೇ ಪರಮಶ್ರೇಷ್ಠ ಅನ್ನುವ ಒಂದು ಅಹಂಕಾರ ಇರುತ್ತೆ, ತನ್ನ ಕೃತಿಗೆ ಇನ್ಯಾರು ತಗೊಂಡ್ರೂ ಕೂಡ ಅದು ಅಗೌರವ ಮಾಡ್ತಾರೆ ಅನ್ನೋದಿರುತ್ತೆ. ಅದ್ರ ಜೊತೆಗೆ ನೀವು ಒಂದು ಸಾಹಿತ್ಯ ಕೃತಿ ಒಂದು ಸಿನಿಮಾದಂಥ ಒಂದು ಮಾಧ್ಯಮದಲ್ಲಿ ಅಳವಡಿಸುವ ಸಂದರ್ಭದಲ್ಲಿ ಹಲವು ರೀತಿಯ ಬದಲಾವಣೆಗಳಾಗ್ತವೆ.
ಅದು ಒಟ್ಟಾರೆಯಾಗಿ ಬೇರೆಯೇ ಆಗ್ಬೋದು. ಒಬ್ಬ ಸಾಹಿತಿ ಒಂದು ಪಾತ್ರವನ್ನು ಸೃಷ್ಟಿಸಿದಂಥ ಸಂದರ್ಭದಲ್ಲಿ ಅವನೇನು ಅಂದ್ಕೋತಾನೋ ಅದು ಸೆಲ್ಯುಲಾಯ್ಡ್ ಮಾಧ್ಯಮದಲ್ಲಿ ಬಂದಾಗ ಸಂಪೂರ್ಣ ಬದಲಾಗ್ಬೋದು. ಅದೇ ರೀತಿ ಒಂದು ನಮ್ಮ ಭೈರಪ್ಪನವರಿಗೆ ನಿಜವಾಗಿ ಅನ್ನಿಸಿರ್ಬೋದು, ನನ್ನ ಈ ಕೃತಿಯ ನಾಯಕನ ಪಾತ್ರ ಏನಿದೆ ಅದಕ್ಕೆ ರಾಜ್ಕುಮಾರ್ ಸೂಟ್ ಆಗಲ್ಲ ಅನಿಸಿರ್ಬೋದು, ಅಥವಾ ರಾಜ್ಕುಮಾರ್ ಇಷ್ಟ ಆಗದೆ ಇರ್ಬೋದು. ಅದು ಭಾಳಷ್ಟು ಜನ, ಕೆಲವರಿಗೆ ವಿಷ್ಣುವರ್ಧನ್ ಅಭಿಮಾನಿ ಸಂಘ ಅಂತಿದೆ, ಅವ್ರಿಗೆ ರಾಜ್ಕುಮಾರ್ ಕಂಡ್ರಾಗಲ್ಲ, ರಾಜ್ಕುಮಾರ್ ಅಭಿಯವರಿಗೆ ವಿಷ್ಣುವರ್ಧನ್ ಕಂಡ್ರಾಗಲ್ಲ, ಇವ್ರ ನಡುವೆ ಉದಯ್ ಕುಮಾರ್ ಅಂತ ಅವ್ರು ಕಂಡ್ರಾಗಲ್ಲ. ಈಗಲೇ ಅವ್ರು ಯಾರ್ಯಾರೋ ಹೊಡ್ಕೊಂಡಿರ್ತಾರಪ್ಪ ಅವ್ರಿಗೆ ಅಭಿಮಾನಿಗಳು ಅಲ್ವಾ. ನೀವು ಲೇಟೆಸ್ಟ್ ಈಗಲೇ ಉಪೇಂದ್ರ ಅಭಿಮಾನಿಗಳು ಒಂದು ಕಡೆ, ಕಿಚ್ಚ ಕಿಚ್ಚನ ಅಭಿಮಾನಿಗಳು, ಅವನು ಡಚ್ಚು ಅಂತ, ಅದು ಎಂಥ ಡಚ್ಚುನ ಡಚ್ಚುನ ನಮಗೆಲ್ಲ ಹೆಸರು ಕೂಡ ಗೊತ್ತಾಗಲ್ಲ ಅಷ್ಟು ನಾವು. ಇವರು ಅವ್ರ ಅಭಿಮಾನಿಗಳಾಗಲ್ಲ, ಅವ್ರಿಗೆ ಅವರೇ ಶ್ರೇಷ್ಠ. ಯಶ್ ಅಭಿಮಾನಿಗಳಿಗೆ ಯಶ್ ಶ್ರೇಷ್ಠನಾದವನು. ಸೊ ಅವ್ರ ಕಾಲಕ್ರಮದಲ್ಲಿ ಉಳಿದವರನ್ನೆಲ್ಲ ಇದು ಮಾಡ್ತಾ ಹೋಗ್ತಾರೆ. ಇದು ಅಭಿಮಾನಿಗಳ ಪ್ರಶ್ನೆ. ಆದರೆ ಸಾಹಿತಿಗಳ ಅಭಿಮಾನಿಗಳಲ್ಲ, ಸಾಹಿತಿಗಳು ಯಾರ ಅಭಿಮಾನಿಗಳು, ಆದರೆ ಅಭಿಪ್ರಾಯ ಇಟ್ಕೋಬೇಕಾಗಿದೆ. ಸೊ ಅದಾಗಿ ಬೇರೆ ರೂಪ ಇಲ್ಲಿಗೂ ನಿಲ್ಬೋದಾಗಿತ್ತು. ಅದು ನಂತರ ಇದ್ದಕ್ಕಿದ್ದಾಗೆ ಬಶೀರ್ ಅವರು ಏನಿದ್ದಾರೆ, ವಾರ್ತಾ ಭಾರತೀಯ ಸುದ್ದಿ ಸಂಪಾದಕರಾಗಿದ್ದಾರೆ, ಅವರು ಒಂದು ರಿಯಾಕ್ಟ್ ಮಾಡ್ತಾರೆ, ಒಂದು ಸ್ಟೇಟಸ್ ಅಪ್ಡೇಟ್ ಮಾಡ್ತಾರೆ. ಅದು ಮೇಲ್ನೋಟಕ್ಕೆ ಭೈರಪ್ಪನವರು ಬೆಂಬಲಿಸ್ದಂಗೆ ಕಾಣುತ್ತೆ. ಆದರೆ ಭೈರಪ್ಪರು ಬೆಂಬಲಿಸುವ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಬೆಂಬಲ ಅಂತ ನಾನು ಅಂದ್ಕೊಂಡಿದ್ದೆ. ನಾನು ಕೂಡ ಅಭಿವ್ಯಕ್ತಿ ಸ್ವಾತಂತ್ರ್ಯದ ಬೆಂಬಲ ಅಂತ ಅದನ್ನ ಕನ್ಸಿಡರ್ ಮಾಡ್ತೀನಿ. ಸೊ ಅವರು ಬಂದು ಒಂದು ಸ್ಟೇಟ್ ಒಂದು ಮಾಡಿದ್ರು. ಸೊ ನನಗೂ ಕೂಡ ನನ್ನಂಥ ಹಲವರಿಗೆ ರಾಜ್ಕುಮಾರ್ ಇಷ್ಟ ಆಗಲ್ಲ, ನನಗೂ ರಾಜ್ಕುಮಾರ್ ಇಷ್ಟ ಆಗಲ್ಲ. ಅದು ಶುರುವಾಯಿತು ನೋಡಿ, ಯಾರೋ ಅಭಿಮಾನಿಗಳು ಬಂದರು, ಇನ್ನೊಬ್ಬರು ಬಂದರು, ಕನ್ನಡ ಹೋರಾಟಗಾರರು ಬಂದರು, ಕೇಸ್ ಹಾಕುವವರೆಗೆ ಹೋಯ್ತು. ಆದರೆ ಅದ್ರ ಮೂಲ ವಿಷಯ ಅದು ಆ ಇಶ್ಯೂವನ್ನು ಅರ್ಥ ಮಾಡಿಕೊಳ್ಳುವ ಯತ್ನ ನಡೆದಿಲ್ಲ. ಅದರ ಜೊತೆಗೆ ಮಾತನಾಡೋದು ಅಭಿವ್ಯಕ್ತಿಯನ್ನು ಸ್ವಾತಂತ್ರ್ಯ. ಈಗ ಯಾ ಏನು ಭೈರಪ್ಪನವ್ರು ಹೇಳಿದ್ದಾರೆ ಅಥವಾ ಅದನ್ನು ಬಶೀರ್ ಅಂತವ್ರು ಕೆಲವರು ಹೇಳಿದ್ದಾರೆ. We may agree to disagree. ನಾನು ಆ ಅಭಿಪ್ರಾಯವನ್ನು ಒಪ್ಪಲ್ಲ. ರಾಜ್ಕುಮಾರ್ ಸ್ಟಿಲ್ I believe ಕರ್ನಾಟಕದ ಮಟ್ಟಿಗೆ ರಾಜ್ಕುಮಾರ್ ಕನ್ನಡದ ಅಸ್ಮಿತೆ, ಕನ್ನಡ ಭಾಷೆ, ಸಂಸ್ಕೃತಿ, ಸಾಹಿತ್ಯ ಎಲ್ಲವನ್ನು ಪ್ರತಿನಿಧಿಸುವ ಮಹಾನ್ ನಟ. ರಾಜ್ಕುಮಾರ್ ಅಂತಹ ಪೌರಾಣಿಕ ಪಾತ್ರಗಳನ್ನು, ಭಕ್ತಿ ಪ್ರಧಾನ ಪಾತ್ರಗಳನ್ನು ಮಾಡುವ ಇನ್ನೊಬ್ಬ ನಟ ಬಂದೇ ಇಲ್ಲ. That that is ನನ್ನ ಅಭಿಪ್ರಾಯ, ನನ್ನ ಅಭಿಪ್ರಾಯ. ಆದರೆ ರಾಜ್ಕುಮಾರ್ ನನಗೆ ಇಷ್ಟವಾಗಲ್ಲ ಅನ್ನೋ ಹೇಳುವ ಹಕ್ಕೇನಿದೆ, ಆ ಹಕ್ಕು ಎಲ್ಲರಿಗೂ ಇರಬೇಕು. ಬಶೀರ್ಗೂ ಇರಬೇಕು, ಭೈರಪ್ಪನವರು. ಭೈರಪ್ಪ ಯಾವುದೋ ಮೂಲೆಯಲ್ಲಿ ಎಂಡ್ನಲ್ಲಿದ್ದಾರೆ, ಬಶೀರ್ ಇನ್ಯಾವುದೋ ಎಂಡಿದ್ದಾರೆ. ಸೊ ಅದರಿಂದ ನೀವು ಹೇಳಲೇ ಕುಡ್ದು ಹಂಗೆ ಹೇಳಿದ್ಬಿಟ್ರೆ ಅವಮಾನ ಆಗುತ್ತೆ. ವಿಮರ್ಶೆ, ಅದು ವಿಮರ್ಶೆ ಮತ್ತು ಟೀಕೆ ನಡುವಿನ ವ್ಯತ್ಯಾಸ ಗೊತ್ತಿರಬೇಕು. ನನಗೆ ಪ್ರಾಮಾಣಿಕವಾಗಿ ಇಷ್ಟ ಆಗಲ್ಲ ಅಂದ್ರೆ ಇಷ್ಟ ಆಗಲ್ಲ ಅಂತ ಹೇಳೋದಕ್ಕೆ ಅವಕಾಶ ಇರಬೇಕು, ಅದ್ರ ಜೊತೆ ಚರ್ಚೆ ನಡಿಬೇಕು. ಈಗ ಇದಾದ ಮೇಲೆ ಅಂತ ಇಟ್ಕೊಳ್ಳಿ, ಒಂದು ಭೈರಪ್ಪನವರೇ ಬಂದು ಒಂದು ಹೇಳಿಕೆಯನ್ನು ಕೊಡ್ಬೋದಾಗಿತ್ತು.
ಹೇಳ್ಬೋದಾಗಿತ್ತು ಏನೋ ಅಂತ. ಈ ನಡುವೆ ಪತ್ರಕರ್ತ ಶಶಿಕರ್ ಪಾತೂರ್ ಒಂದು ಇವ್ರನ್ನ ಭಗವಾನ್ ಅವರ ಸಂದರ್ಶನ ಮಾಡಿದ್ದು ನೋಡಿದ್ದು. ಭಗವಾನ್ ಹೇಳಿದ, ಅಯ್ಯೋ ರಾಜ್ಕುಮಾರ್ ಇದ್ದರೆ ಮರ್ತು ಬಿಡ್ತಿದ್ರು ಕಣ್ರಿ, ಆ ಕಾಲದಲ್ಲಿ ಯಾರು ನೋಡಿದ್ವಿ ಸಾಹಿತಿಗಳು ಹೇಗಾಗಿ ರಿಯಾಕ್ಟ್ ಮಾಡ್ತಿದ್ರು, ಹಾಗೆ ತಗೊಂಡು ಬಿಡ್ಬೋದು. ಇತಿಹಾಸ ಅದು, ಇತಿಹಾಸವನ್ನು ವರ್ತಮಾನದಲ್ಲಿ ಬದಲು ಮಾಡೋಕ್ಕಾಗಲ್ಲ, ಅದು ಅಪಾಯಕಾರಿ. ಅದು ಇತಿಹಾಸ ಇತಿಹಾಸವನ್ನು ಸ್ವೀಕರಿಸಬೇಕು. ಆದರೆ ಈಗ ಚರ್ಚೆ ನಡಿಬೇಕಾದ್ದು, ಇಷ್ಟ ಆಗದಿದ್ರೆ ಅವ್ರು ನಟ ಅಲ್ಲ ಅಂತ ಭೈರಪ್ಪ ಹೇಳಿದರೆ, ಇಷ್ಟ ಆಗದಿದ್ರೆ ಬೇರೆ, ಅವ್ರು ಯಾವ ಸೀಮೆ ನಟ ಆದರೆ ಬೇರೆ, ಇಷ್ಟ ಆಗದಿದ್ರೆ ನನಗೆ ಇಷ್ಟ ಆಗಲ್ಲ ಸರಳವಾಗಿ. ಅದಕ್ಕೆ ನೀವೇನು ಯಾಕೆ ಇಷ್ಟ ಆಗಲ್ಲ ಅಂತ ಹೇಳೋಕ್ಕಿಲ್ಲ, ಇಷ್ಟ ಆಗಲ್ಲ. ಅವ್ರು ನಟರೇ ಅಲ್ಲ ಅಂತ ಅಂದರೆ yes, you have to prove it, Bhairappa you have to prove it. Is ಈ ಕಾರಣಕ್ಕೆ ಇವರು ನಟರಲ್ಲ, ಈ ಕಾರಣಕ್ಕೆ ರಾಜ್ಕುಮಾರ್ಗಿಂತ ಅದ್ಭುತವಾದ ನಟರು ಯಾರು, ರಾಜ್ಕುಮಾರ್ ನಟರಾಗಿ ಎಲ್ಲಿ ಫೇಲ್ ಆಗಿದ್ದಾರೆ, ಈ ರೀತಿಯ ಚರ್ಚೆಗಳು ಸಮಾಜದಲ್ಲಿ ನಡಿಬೇಕು ಆರೋಗ್ಯಪೂರ್ಣವಾಗಿ. ಅದು ನಡೀತಾ ಇಲ್ಲ. ನಮ್ಮ ಮಾಧ್ಯಮದವ್ರು ಯಾರು ಹೋಗಿ ಕೇಳ್ಬೋದಾಗಿತ್ತು, ಭೈರಪ್ಪನವರೇ ಏನು ನೋಡಿ ಹಿಂಗೆ ಬಂದಿದೆ ಏನಂತೀರಿ ಅಂತ ಕೇಳ್ಬೋದಾಗಿತ್ತು. ಅದೊಂದು ಆರೋಗ್ಯಪೂರ್ಣವಾದ ಚರ್ಚೆಗೆ ಕಾರಣ ಆಗಬೇಕಾಯಿತು. ಆದರೆ ಅದು ಬಿಟ್ಬಿಟ್ಟು ಯಾವುದೋ ಅಭಿಮಾನಿಗಳ ಸಂಘದ ನಡುವಿನ ಹೊಡೆದಾಟದ ಹಾಗೆ, ತಿಕ್ಕಾಟದ ಹಾಗೆ, ಸಂಘರ್ಷದ ಹಾಗೆ, ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನೇ ಮೊಟಕುಗೊಳಿಸುವ ಹಾಗೆ ನೀವು ಮಾತನಾಡಲೇ ಕೂಡ್ದು, ರಾಜ್ಕುಮಾರ್ ಬಗ್ಗೆ ಮಾತನಾಡಿದರೆ ನೀವು ಕನ್ನಡ ಇದನ್ನೇ ನಾಶ ಸಿ ಮಾತನಾಡುವುದು ಹಕ್ಕು. ಆ ಮೂಲಕನೇ ರಾಜ್ಕುಮಾರ್ ಇನ್ನಷ್ಟು ದೊಡ್ಡವರಾಗ್ತಾರೆ. ಚರ್ಚೆಯ ಮೂಲಕನೇ ಒಬ್ಬ ನಟನ ಎಲ್ಲ ರೀತಿಯ ಪ್ರತಿಭೆ ಅದೆಲ್ಲ ಹೊರಗೆ ಬರೋಕ್ಕೆ ಸಾಧ್ಯ, ಅದಾಗಬೇಕು. ಅದು that is what I believe. But ಅದಕ್ಕೆ ಅವಕಾಶನೇ ಇಲ್ಲ. ಮಾತಾಡಿದ್ರು ಸರ್ ಕೇಸ್ ಅಂತೆ, ನೀವು ಕೇಸ್ ಹಾಕ್ಬಿಟ್ರೆ ಇನ್ಯಾನೊಬ್ಬ ಮಾತಾಡ್ತಾರೆ ದೇಶದಲ್ಲಿ. ಆ ಕನ್ನಡ ಹೋರಾಟಗಾರರು ಯಾರೋ ಅವರು ಕೇಸ್ ಹಾಕಿದ್ದಾರೆ. This is the this the horrible situation. ಇದು ಇದನ್ನು ನಾನು ವಿರೋಧ ಮಾಡಿ.
ಕರೆಕ್ಟ್. ನಾವು ಮತ್ತೆ ಮತ್ತೆ ಕಾಣ್ತಾ ಇರೋ ಹಾಗೇನೆ ನೀವು ಹೇಳಿದಾಗೆ ಇತಿಹಾಸದ ಒಂದು ಸಂದರ್ಭವನ್ನು ವರ್ತಮಾನಕ್ಕೆ ತಂದುಬಿಟ್ಟು ಅಲ್ಲಿ ವಿವಾದ ಸೃಷ್ಟಿಸುವಂಥದ್ದು, ಅದಕ್ಕೂ ಇದಕ್ಕೂ ಸಂಬಂಧವೇ ಇರೋದಿಲ್ಲ. ಆ ಕಾಲಘಟ್ಟವೇ ಬೇರೆ, ಈ ಕಾಲಘಟ್ಟವೇ ಬೇರೆ, ಅಲ್ಲಿ ಯೋಚನೆನೇ ಬೇರೆ, ಇಲ್ಲಿ ಯೋಚನೆ ಬೇರೆ. ಅದನ್ನು ತಂದು ಇಲ್ಲಿ ವಿವಾದ ಸೃಷ್ಟಿಸುವಂಥದ್ದನ್ನು ಮತ್ತೆ ಮತ್ತೆ ಕಾಣ್ತೀವಿ. ಹಾಗೇನೆ ಅಭಿವ್ಯಕ್ತಿ ಸ್ವಾತಂತ್ರ್ಯ ಅಂತ ಬಂದಾಗ ಬಹುಸಂಖ್ಯಾತರ ಒಂದು ಏನು ಒಪಿನಿಯನ್ ಇರುತ್ತಲ್ಲ, ಅದಕ್ಕೆ ವಿರುದ್ಧವಾದ ಧ್ವನಿ ಬಂದ ತಕ್ಷಣ ಅದಕ್ಕೆ ತಡೆಯೊಡ್ಡುವಂಥ ಕೆಲಸ.
ಭಾಳ ಬ್ಯೂಟಿಫುಲ್ ಪಾಯಿಂಟ್ ಇದು.
ಹಾ
ನೀವು ಸಂಖ್ಯಾತರು ಏನಂತಾರ ಅದನ್ನು ನೀವು ಒಪ್ಕೋಬೇಕಷ್ಟೆ. ಇವನು ಅದ್ಭುತವಾದ ನಟ ಅಂದರೆ ಒಪ್ಕೋಬೇಕು, ಇವನು ಅದ್ಭುತವಾದ ರಾಜಕಾರಣಿ ಅಂದ್ರೆ ನಂಬ್ಕೋಬೇಕು, ಇವನು ಅತ್ಯದ್ಭುತವಾದ ಶಾಸಕ ಅಂತ ನಂಬ್ಕೋಬೇಕು, ಇವನು ಅತ್ಯದ್ಭುತವಾದ ಮುಖ್ಯಮಂತ್ರಿ ಅಂತ ಒಪ್ಕೋಬೇಕು, ಇವನು ಅತ್ಯುತ್ತಮವಾದ ಗೃಹಮಂತ್ರಿ ಅಂತ ಒಪ್ಕೋಬೇಕು, ಇವನು ಅತ್ಯುತ್ತಮವಾದ ಪ್ರಧಾನಿ ಅಂದರೆ ಒಪ್ಕೋಬೇಕು. ಇಲ್ಲಪ್ಪ ಅವರಲ್ಲಿ ಈ ಇದೇನೋ ತೊಂದರೆ ಇದೆ ಅಂದರೆ ಕೇಸು ಕೇಸು ಒಳಗೆ ಕಳಿಸ್ತೀವಿ, ಹುಷಾರ್, ಬಾಯಿ ಮುಚ್ಕೊಂಡಿರು, ಹೇಳ್ಕೊಡ್ದು ನೀವು, ದೇಶಕ್ಕೆ ಅವಮಾನ. ರಾಷ್ಟ್ರ ಮಟ್ಟದಲ್ಲಿ ನಾವು ಹೇಗೆ ದೇಶ ಪ್ರೇಮದ ವ್ಯಾಖ್ಯೆಗಳನ್ನು ಮಾಡ್ತಾ ಹೋಗ್ತೀವಿ, ಇಲ್ಲಿ ಕರ್ನಾಟಕದಲ್ಲಿ ಕನ್ನಡ ಪ್ರೇಮದ ವ್ಯಾಖ್ಯೆಗೂ ಕೂಡ ಮಾನದಂಡ ಅದೇ ಆಗಿದೆ ಅನ್ನೋದು. ನೀವು ಯಾರನ್ನೂ ವಿಮರ್ಶಿಸಲಾಗದ ಒಂದು ಸಿಚುವೇಶನ್ ಬಂದ್ಬಿಟ್ರೆ ಆ ಸಮಾಜ ಕೊಳೆತೋಗುತ್ತೆ ಗೌಡ್ರೆ, ನಾಶ ಆಗೋಗುತ್ತೆ. ಅಲ್ಲಿ ಪ್ರತಿಯೊಂದರ ಬಗ್ಗೆ ಚರ್ಚೆ ನಡಬೇಕು. ಇವತ್ತು ಕೂತ್ಕೊಂಡು ನಾವು ಶಂಕರಾಚಾರ್ಯರ ಬಗ್ಗೆನೂ ಮಾತನಾಡಬೇಕು, ನಾವು ಮಧ್ವಾಚಾರ್ಯರ ಬಗ್ಗೆ ಮಾತನಾಡಬೇಕು, ಕನಕದಾಸರ ಬಗ್ಗೆನೂ ಮಾತಾಡಬೇಕು, ಪುರಂದರದಾಸರು ಕನಕದಾಸರ ಬಗ್ಗೆ, ಇದೆಲ್ಲ ಬೌದ್ಧಿಕ ಚರ್ಚೆಗಳು ಸಮಾಜದಲ್ಲಿ ನಡೀಬೇಕು. ಹಾಗೆ ನಟರಲ್ಲಿ ನಡೀತಾ ಹೋಗ್ಬೇಕು ಅಲ್ವಾ? ಚಾರ್ಲಿ ಚಾಪ್ಲಿನ್ ಗ್ರೇಟ್ ಆದರೆ ಯಾಕೆ ಚೆಕ್ ಆಗ್ತಾ ಇರಬೇಕು? ಗಿರೀಶ್ ಕಾರ್ನಾಡ್ ನಡಿಬೇಕು ಅಲ್ವಾ? ಇಲ್ಲಿ ಬೇರೆ ಬೇರೆ ಯಾರ್ಯಾರು ನಿರ್ದೇಶಕರುಗಳಿದ್ದಾರೆ ನಡಿಬೇಕು, ಸತ್ಯಜಿತ್ ರೇ ಬಗ್ಗೆ ನಡಿಬೇಕು ಅಲ್ವಾ? ಸೊ ಇಂಥ ಚರ್ಚೆಗಳು ನಮ್ಮನ್ನು ಬೆಳೆಸ್ತಾ ಹೋಗ್ತವೆ. ಆ ಚರ್ಚೆಗಳಿಗೆ ಅವಕಾಶನೇ ಇರಕೂಡ್ದು ಅಂತ ಬಂದರೆ ಅದು ಹಾರಿಬಲ್. ಅದು ನಟರುಗಳದ್ದು ಹಾಗೇನೆ. ಒಂದು ಕಾಲಘಟ್ಟದಲ್ಲಿ ಒಬ್ಬ ನಟನಾದವನು ಅವನು ಅವನು ಒಂದು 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 ವಿಮರ್ಶೆಗೆ ಒಳಪಡ್ತಾ ಹೋಗ್ಬೇಕು. ಯಾರೂ ವಿಮರ್ಶಾತೀತರಲ್ಲ. ಎಂತಹ ಮಹಾನ್ ಅದ್ಭುತ ಮಾನವ ಸಮಾಜದಲ್ಲಾದರೂ ಕೂಡ ಅವರು ಯಾರೂ ವಿಮರ್ಶಾತೀತರಲ್ಲ. ಎಲ್ಲರೂ ವಿಮರ್ಶೆಯ ಭಾಗವಾದರೆ ಮಾತ್ರ ಅವ್ರ ಗೌರವ ಜಾಸ್ತಿ ಆಗ್ತದೆ. ರಾಜ್ಕುಮಾರ್ ಬಗ್ಗೆ ಅತಿ ದೊಡ್ಡ ಒಂದು ಸಾಂಸ್ಕೃತಿಕ ಸಂವಾದ ನಡಿಬೇಕು ಅಂತ ಬಯಸುವ ನಾನು. ಇಡೀ ರಾಜ್ಕುಮಾರ್ ಕಾಂಟ್ರಿಬ್ಯೂಷನ್ ಬಗ್ಗೆ, ಅವರ ನಟನೆ ಬಗ್ಗೆ, ಅವರು ವ್ಯಕ್ತಪಡಿಸುವ ಯು ಸಿ ಅವರ ಭಕ್ತಿ ರಸದ ಇದು ಪೌರಾಣಿಕ ಪಾತ್ರಗಳು, ಆ ಒಂದು ಡೈಲಾಗ್ ಪ್ರೆಸೆಂಟೇಷನ್, ರಾಜ್ಕುಮಾರ್ ರೀತಿಯ ಡೈಲಾಗ್ ಪ್ರೆಸೆಂಟೇಷನ್ ಮಾಡೋ ಇನ್ನೊಬ್ಬ ನಟರು ನಾನು ಕನ್ನಡದಲ್ಲಿ ನೋಡೇ ಇಲ್ಲ, ಈಗಲೂ ಇಲ್ಲ, ಆವಾಗಲೂ ಇಲ್ಲ. ಭಾಷೆಯ ಬಳಕೆ, ಆ ಭಾಷೆಯನ್ನು ಬಳಸುವಾಗ ಎಲ್ಲೂ ತಪ್ಪಿಲ್ಲ. ದೊಡ್ಡ ಅಕ್ಷರ, ಸಣ್ಣ ಅಕ್ಷರ, ರಸ್ವ, ದೀರ್ಘ, ಪ್ರತಿಯೊಂದಕ್ಕೂ ಆ ಸೂಕ್ಷ್ಮತೆಯನ್ನು ಅರ್ಥ ಮಾಡ್ಕೊಳ್ಳೋದು, ಆ ಭಾಷೆಯನ್ನು ಮನಸ್ಸು ಮ ಒಳಗಡೆ ಆಹ್ವಾನ ಮಾಡಿಕೊಳ್ಳುವಂಥದ್ದು ಅದು ರಾಜ್ಕುಮಾರ್ಗೆ ಮಾತ್ರ ಸಾಧ್ಯ. ಆದರೆ ರಾಜ್ಕುಮಾರ್ ಎಲ್ಲ ರಸಗಳ ಅಭಿವ್ಯಕ್ತಿಯಲ್ಲಿ ಮಹಾನ್ ಗ್ರೇಟು. ಆದರೆ ಪ್ರೀತಿಯ ಅಭಿವ್ಯಕ್ತಿಯೆಲ್ಲ ಸ್ವಲ್ಪ ಲೆ ಕಡಿಮೆ ಏನೋ ಅಂತಾರೆ. ಆ ಬಗ್ಗೆ ಹೇಳೋಕೋಬಿಟ್ರೆ ಅಭಿಮಾನಿಗಳಿಗೆ ಬಿಟ್ಬಿಡ್ತಾರೆ. ಪ್ರೀತಿಯ ಅಭಿವ್ಯಕ್ತಿಯಲ್ಲಿ ಉಳಿದವರು ಅನಂತ್ನಾಗ್ ಭಾಳ ಅದ್ಭುತವಾಗಿ ಪ್ರೀತಿಯ ಅಭಿವ್ಯಕ್ತಿ, ರಾಜ್ಕುಮಾರ್ ಪ್ರೀತಿಯ ಅಭಿವ್ಯಕ್ತಿಯಲ್ಲಿ ಆ ಆ ರಸದಲ್ಲಿ ಎಲ್ಲೋ ಸ್ವಲ್ಪ ಅನ್ನಿಸುವುದು ಇದು ನನಗೆ ಗೊತ್ತಿಲ್ಲ. ಸೊ ಈ ರೀತಿ ಚರ್ಚೆಗಳು ನಡೀಬೇಕು. ಈ ರೀತಿ ಚರ್ಚೆ ನಡೀಕೂಡ್ದು ಅನ್ನೋದನ್ನು ಒಪ್ಪಕ.
ನಮಗೆ ಬೇಸರ ಆಗೋದೇನೆಂದರೆ, ಇಂಥ ವಿವಾದಗಳು ಎದ್ದಾಗ ನಮ್ಮ ಬುದ್ಧಿಜೀವಿಗಳು ಅಥವಾ ಕವಿಗಳು, ಸಾಹಿತಿಗಳು ಅನ್ಸ್ಕೊಂಡವರು ತಾವೆಲ್ಲೋ ಒಂದು ಮೂಲೆಯಲ್ಲಿ ಕೂತು ಬರ್ಕೊಂಡ್ರಾಯ್ತು, ನಮಗೆ ಸಮಾಜದಲ್ಲಿ ಏನೇನಾಗ್ತಾ ಇದೆ ಅನ್ನೋದ್ರ ಬಗ್ಗೆ ಸಂಬಂಧವೇ ಇಲ್ಲ ಅನ್ನೋ ರೀತಿ ಕೂತ್ಕೊಳ್ಳೋದಿದೆಯಲ್ಲ, ಇದು ಬಹಳ ಅಪಾಯಕಾರಿಯಾಗಿ ಕಾಣಿಸುವಂಥದ್ದು ಒಂದು. ಇನ್ನೊಂದು, ಮಾಧ್ಯಮಗಳು ಇಲ್ಲಿ ವಿವೇಚನೆಯನ್ನ ಬಳಸಿ, ಹಾ ಅದು ಆವಾಗಿಂದು ಇವಾಗ ಹೇಗೆ ತಗೋಬೇಕು, ಅದು ಅಂಥದ್ದು ಒಂದು ಸ ಚರ್ಚೆಯನ್ನ ಏನು ಹುಟ್ಟು ಹಾಕೋಕ್ಕೆ ಒಂದು ಪ್ಲಾಟ್ಫಾರ್ಮ್ ಆಗಬೇಕಾದ ಅಗತ್ಯ ಕೂಡ ಇದೆ. ಇವೆರಡೂ ಆಗ್ತಾ ಇಲ್ಲ. ಅದು
ಒಂದು ಮಾಧ್ಯಮಗಳು ಸಮಾಜದ ಮಿಡಿತವನ್ನು, ಪಲ್ಸ್, ಅದನ್ನು ಅರ್ಥ ಮಾಡ್ಕೊಳ್ಳೋದು ಮಾಧ್ಯಮ ವಿಫಲ ಆಗುತ್ತೆ. ಇನ್ನೊಂದು, ಸಾಹಿತಿಗಳು ಮತ್ತು ಈ ಸಾಂಸ್ಕೃತಿಕ ಲೋಕದ ಜನ ನಮಗೆ ಇದ್ಯಾವುದೂ ಸಂಬಂಧ ಇಲ್ಲ, ನಾನು ಮೂರನೆಯವರು, ನಾನೇನಿಲ್ಲ, ನಾನು ಕವನ ಬರೆದು ಕ್ರಾಂತಿ ಮಾಡ್ತೀನಿ, ನಾನು ಕತೆ ಬರೆದು ಕ್ರಾಂತಿ ಮಾಡಿ, ನಾನು ಸೊಸೈಟಿ ಸಂಬಂಧ ಇಲ್ಲ, ನನಗೆ ನಾಲ್ಕು ಅಕಾಡೆಮಿ ಪ್ರಶಸ್ತಿ ಅದು ಇದು ಹಾಕ್ಸ್ಬಿಟ್ಟು ಬಂದುಬಿಟ್ರೆ ಸಾಕು, ಈ ರೀತಿಯ ಜನ ಸಮುದಾಯ ಇದ್ದಾರೆ. ಇದರ ಎಲ್ಲದರ ಹಿಂದೆ ಒಂದು ಸತ್ಯನಿಷ್ಠೆ ಬೇಕು ಅಂತ. ಮಾಧ್ಯಮಗಳಿಗೆ ಒಂದು ಸತ್ಯನಿಷ್ಠೆ ಇದ್ದರೆ ಇಂತಹ ಚರ್ಚೆಗಳು ಪ್ರಾರಂಭ ಆಗ್ತವೆ. ಸಾಂಸ್ಕೃತಿಕ ಲೋಕದ ಜನರಿಗೆ ಇಂಥ ಒಂದು ಸತ್ಯನಿಷ್ಠೆ ಇದ್ದರೆ ಅದು ಪ್ರಾರಂಭ ಆಗುತ್ತೆ. ಎಲ್ಲರೂ ಒಂದು ಕಡೆಯಿಂದ ಸತ್ಯದ ಹುಡುಕಾಟವನ್ನು ಮಾಡ್ತಾ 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 ಹುಡುಕ್ತಾ ಹೋಗ್ತಾರೆ. ಆವಾಗ ಸತ್ಯ ಸಿಗ್ತಾ ಹೋಗುತ್ತೆ. ಸತ್ಯ ಸಿಗುವುದೇ ನಿಕಷದ ನಿಕಷದ ಮೂಲಕ, ಸತ್ಯ ಸಿಗುವುದೇ ಸಂಘರ್ಷದ ಮೂಲಕ, ಸತ್ಯವನ್ನು ಹುಡುಕುವ ರೀತಿ ಹಾಗೇನೆ. ನಮಗೆ ರಾಜ್ಕುಮಾರನ ಅರ್ಥ, ಅವ್ರ ಮೇಲೆ ಗೌರವ ಪ್ರೀತಿ ಇಟ್ಕೊಂಡು ರಾಜ್ಕುಮಾರ್ನ ಅರ್ಥ ಮಾಡ್ಕೋಬೇಕಾಗಿದೆ. ಅದು ಕೇವಲ ರಾಜ್ಕುಮಾರ್ನ ಅರ್ಥ ಮಾಡಿಕೊಳ್ಳೋದು ಮಾತ್ರ ಅಲ್ಲ, ಆ ಕಾಲ ಕಾಲಘಟ್ಟದ ಸಿನಿಮಾ ಅನ್ನುವ ಒಂದು ಅದ್ಭುತ ಮಾಧ್ಯಮ ಏನಿದೆ ಅದನ್ನು ಅರ್ಥ ಮಾಡಿಕೊಳ್ಳುವ ಪ್ರಕ್ರಿಯೆ ಕೂಡ ಆಗುತ್ತೆ. ನಮಗೆ ರಾಜ್ಕುಮಾರ್ ಅರ್ಥ ಆದರೆ, ನರಸಿಂಹರಾಜು ಅರ್ಥ ಆದರೆ, ಉದಯ್ ಕುಮಾರ್ ಅರ್ಥ ಆದರೆ ಆ ಕಾಲಘಟ್ಟದ ಸಿನಿಮಾ ಅರ್ಥ ಆಗುತ್ತೆ. ಈ ಕಾಲಘಟ್ಟದ ಸಿನಿಮಾ ನಮ್ಗೆ ಅರ್ಥ ಆಗಬೇಕು ಅಂತಂದರೆ ನಮಗೆ ಕಿಚ್ಚ ಸುದೀಪ್ನೂ ಅರ್ಥ ಆಗಬೇಕಾಗತ್ತೆ, ಯಶ್ನೂ ಅರ್ಥ ಆಗಬೇಕಾಗತ್ತೆ. ಇವ್ರನ್ನೆಲ್ಲ ನಾವು ಒಂದು ರೀತಿಯ ಚರ್ಚೆಯ ಒಳಗಡೆ ತರಬೇಕಾಗತ್ತೆ. ಭಾಳ ಆರೋಗ್ಯಪೂರ್ಣವಾಗಿ ಚರ್ಚೆ ಮಾಡ್ತಾ ಅವ್ರನ್ನ ನಾವು ಅರ್ಥ ಮಾಡ್ಕೊಳ್ಳೋಕೆ ಟ್ರೈ ಮಾಡಬೇಕು. ಆ ಮೂಲಕ ಆ ಕಾಲಘಟ್ಟದ ಈ ಅದ್ಭುತವಾದ ಮಾಧ್ಯಮವನ್ನು ಅರ್ಥ ಮಾಡ್ಕೊಂಡು ಟ್ರೈ ಮಾಡಬೇಕು. ಅದನ್ನು ಮಾಡ್ತಾ ಇಲ್ಲ.
ಯಾವುದೋ ಒಂದು ಹಂತದಲ್ಲಿ ಹೇಳಿದ ಒಂದು ಮಾತು ಏನು ಕನ್ನಡದ ಅವಹೇಳನ ಅಂತ ಈಗ ವ್ಯಾಖ್ಯಾನಿಸುವ ಬದಲು ಹೀಗೆ ಮಾಡುವ ಮಾಧ್ಯಮಗಳೇ ಕನ್ನಡದ ಅವಹೇಳನ ಮಾಡ್ದಂಗೆ ಆಗುದಿಲ್ವಾ ಅಂತ ನನಗೆ ಒಂದು ಪ್ರಶ್ನೆ.
ನಾನು ನನಗೆ ಅರ್ಥ ಆಗದಿರೋದೇ ಇದು. ನೀವು ಚರ್ಚೆಗೆ ಈಗ ಮಾಧ್ಯಮಗಳ ಒಂದು ವೇದಿಕೆಯನ್ನು ಹೋಗ ಒದಗಿಸ್ಬೇಕಾಗಿತ್ತು, ಭೈರಪ್ಪನವ್ರನ್ನ ಮಾತಾಡಿಸ್ಬೇಕಾಗಿತ್ತು, ಭಗವಾನನ್ನು ಮಾತಾಡಿಸ್ಬೇಕಾಗಿತ್ತು, ಕೇಳಬೇಕಾಗಿತ್ತು, ಬಶೀರ್ನ ಮಾತಾಡಿಸ್ಬೇಕಾಗಿತ್ತು. ಈಗ ಭಾಳ ನನಗೆ ಶಾಕಿಂಗ್ ಆಗೋದು ಆ ಬಶೀರ್ ಅವರ ಕನ್ನಡ ಕಾಂಟ್ರಿಬ್ಯೂಷನ್ ಏನು ಅಂತ ಪ್ರಶ್ನೆ ಮಾಡಿ ಯಾರಿಗೂ ಗೊತ್ತೇ ಇಲ್ಲ. ಬಶೀರ್ ಅವರ ಫ್ಯಾಮಿಲಿ, ಅವರ ಚಿಕ್ಕಪ್ಪ ಬಿ ಎಂ ಇದಿನಬ್ಬನವರು, ಆಯಿತಾ, ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರಾಗಿದ್ದವರು. ಅವರು ಬಜೆಟ್ ಮಂಡನೆ ಮಾಡಿದಾಗ ಅಲ್ಲೊಂದು ಕಾವ್ಯವನ್ನು ಸೃಷ್ಟಿ ಮಾಡಿಬಿಡ್ತಿದ್ರು, ರಿಯಾಕ್ಷನ್ನೇ ಅದರಲ್ಲಿ ಇರ್ತಾಯಿತ್ತು. ಒಟ್ಟು ಕನ್ನಡ ಪ್ರೇಮಿ ಅವರು. ಸೊ ಯಾವುದೋ ಒಂದು ಬಜೆಟ್ ಇದ್ದಾಗ ಮೊಯ್ಲಿಯ ಸರ್ಕಾರದ ಒಂದು ಒಂದು ಕವನ ಓದಿದ್ರು, ಅದರೊಳಗೆ ಏನಿದೆ ಅನ್ನೋದಕ್ಕೆ ಗೋಳಿ ಸೊಪ್ಪು ಅನ್ನೋದನ್ನು ಬಳಸಿದ್ರು. ಗೋಳಿ ಸೊಪ್ಪು ನಮ್ಮಲ್ಲಿ ಗೊತ್ತಲ್ಲ, ಏನಕ್ಕೆ ಪ್ರಯೋಜನಕ್ಕೆ ಬರಲ್ಲ. ಸೊ ಆ ರೀತಿ ಅವರು. ಇವರು ಬ್ರದರ್ ಒಬ್ಬರು ಲಂಕೇಶ್ ಪತ್ರಿಕೆಯಲ್ಲಿ ಎಲ್ಲೋ ಇದ್ದರು, ಮರ್ಡರ್ ಏನೋ ಆಯಿತು ಅಂತ ಕಾಣುತ್ತೆ. ಸೊ ಅದರ ಜೊತೆಗೆ ಬಶೀರ್ ನಿಮ್ಮ ಅವರ ಬರವಣಿಗೆ ಹಲವು ಪುಸ್ತಕಗಳನ್ನ ಕಾಂಟ್ರಿಬ್ಯೂಟ್, ಅದ್ಭುತವಾದ ಕನ್ನಡ ಪ್ರೇಮಿ, ಕೆಲವು ಅತ್ಯುತ್ತಮವಾದ ಕಥೆಗಳನ್ನು ಬರೆದಿದ್ದಾರೆ. ಇನ್ನೊಂದು, ನೀವು ಕುತ್ಕೊಬಿಟ್ಟು ಏ ಅವನು ಯಾವನ್ರಿ ಅವನು, ಹೇ ಅವ್ನು ಹಂಗಲ್ವೇನ್ರಿ, ಇವ್ನು ಹಿಂಗಲ್ವೇನ್ರಿ, ಅದಕ್ಕೆ ಅದ್ರ ಜೊತೆಗೆ ಜಾತಿ ಕೋಮುವಾದ ಥರಕ್ಕೆ ಹೋಗೋದು, ಅವನು ಮುಸ್ಲಿಮು ಇವನೊಂದು, ಅದರ ಚರ್ಚೆ ಬೇರೆ ಬೇರೆ ಆಯಾಮ ಮಾಡ್ತಾ ಹೋಗೋದು. ಕನ್ನಡ ಹೋರಾಟಗಾರ, ಕನ್ನಡ ಪ್ರೇಮ ಉಳಿಸೋರು ನಾವನ್ನದೇ ಅಂತ ನಂಬುವಂಥದ್ದು ಅಲ್ಲ, that is wrong. But ಆ ಆಯಾಮಕ್ಕೆ ಇದು ಹೋಗಿರೋದು ದುರದೃಷ್ಟಕರ. ಇದರಲ್ಲಿ ಎಲ್ಲರ ಪಾಲು ಇದೆ ಅಂತ ನನಗೆ ಅನ್ಸುತ್ತೆ.
ಕಡೆಯದಾಗಿ ನಾವು ನೋಡ್ಬೇಕಂದ್ರೆ ಈ ಸಾಂಸ್ಕೃತಿಕ ಚರ್ಚೆ ಅನ್ನೋದೇನಿದೆಯಲ್ಲ, ಇದು ಆಗದೆ ಇರೋದಕ್ಕೆ ನಮ್ಮಲ್ಲಿನ ಬಹುಪಾಲು ಜನರ ಕಾಮಾಲೆ ಕಣ್ಣೆ ಕಾರಣ ಅಂತ ಅನ್ಸುತ್ತೆ.
ಒಂದು ಮೂಲಭೂತವಾಗಿ ಮನುಷ್ಯ ಮಹಾನ್ ಸ್ವಾರ್ಥಿ ಕಣ್ರಿ, ಮಹಾನ್ ಸ್ವಾರ್ಥಿ. ಅದರಂತೆ ಸಾಹಿತಿಗಳು ಇನ್ನಷ್ಟು ಸ್ವಾರ್ಥಿ, ಅವರ ಕ್ರಿಯೇಟಿವ್ ಆದ ಬೇರೆ. ಸಾಂಸ್ಕೃತಿಕ ವಲಯದಲ್ಲಿರುವವರು, ಮಾಧ್ಯಮದ ವಲಯದಲ್ಲಿರುವವರು they are ಒಂಥರ ಸೆಲ್ಫಿ ಇದು ಅವರಿಗೆ ಸೆಲ್ಫ್ ಪಿಟಿ, ತಮ್ಮ ಬಗ್ಗೆನೇ ತಮ್ಮ ಬಗ್ಗೆ ಮಾತನಾಡೋದು, ಅಳೋದು, ತಮಗೆ ಆ ಪ್ರಶಸ್ತಿ ಬಂದಿಲ್ಲ ಅನ್ನೋದು. ಅವರ ಅವರ ಒಟ್ಟಾರೆ ಕಾಂಟ್ರಿಬ್ಯೂಷನ್ ಬೇರೆ, ಅವರ ಒಳಗಡೆ ಒಂದು ಸಿನಿಕತನ ಡೆವಲಪ್ ಆಗಿಬಿಡುತ್ತೆ ಅಂತ ನನಗೆ ಅನಿಸುತ್ತೆ ಗೌಡ್ರೆ. ಅಂಥ ಒಂದು ಸಿನಿಕತನ ಕ್ರಿಯೇಟ್ ಆಗ್ತಾ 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 ಅವರು ಕೂಡ ಸತ್ಯವನ್ನು ಗುರುತಿಸಲಾಗದ ಸ್ಥಿತಿ ತಲುಪ್ತಾರೆ, ಸತ್ಯವನ್ನು ಹುಡುಕಲಾರದ ಮನಸ್ಥಿತಿಗೆ ತಲುಪಿಬಿಡ್ತಾರೆ. ಇವತ್ತು ಸಾಹಿತ್ಯ ಲೋಕ, ಮಾಧ್ಯಮ ಲೋಕ ಎಲ್ಲ ಹಾಗಾಗಿದೆ. ಆದ್ದರಿಂದ ಚಿಲ್ಟು ಪುಟ್ಟು ಒಂದು ಚರ್ಚೆ ನಡೀತಾ ಹೋಗ್ತಾ ಇತ್ತು.
ಸಂವಾದದಲ್ಲಿ ಪಾಲ್ಗೊಂಡಿದ್ದಕ್ಕೆ ಧನ್ಯವಾದಗಳು.
ಧನ್ಯವಾದ ಗೌಡ್ರ. ಎಸ್ ಪ್ರಿಯ ವೀಕ್ಷಕರೇ, ಇದಾಗಿತ್ತು ಈ ಬೆಳಗಿನ ಚರ್ಚೆ ನಂದು ಮತ್ತು ಗೌಡ್ರ ಸಂವಾದ. ಮತ್ತೆ ಬರ್ತೀವಿ ಇನ್ನೊಂದು ಚರ್ಚೆಗೆ. ಎಲ್ಲರಿಗೂ ನಮಸ್ಕಾರ.